ನಮಸ್ತೆ, ವಿನಾಯಕ್ ಅಂತ, ಕಾಂಗ್ರೆಸ್ ಕಾರ್ಯಕರ್ತ. ಜಗತ್ತಿನ ಶ್ರೇಷ್ಠ ರಾಮಭಕ್ತ ಯಾರು ಹನುಮಂತನ ಹೊರತುಪಡಿಸಿ ಅಂತ ನಾನು ಯೋಚನೆ ಮಾಡಿದಾಗ ನನ್ ಕಂಡಿದ್ದು ಗಾಂಧಿ ಅಲ್ಲದೆ ಯಾರಾಗ್ಲಿಕ್ಕೆ ಸಾಧ್ಯ? ಶ್ರೀರಾಮನ ತತ್ವ ಸಿದ್ಧಾಂತಗಳನ್ನು ಬಹುಶಃ ಅಳವಡಿಸ್ಕೊಂಡು ಬದುಕಿದ್ದು ಈ ಜಗತ್ತಲ್ಲಿ. ನನಗೆ ಅಜಿತ್ ಅವ್ರು ಯಾವುದೋ ಸಂದರ್ಭದಲ್ಲಿ ಹೇಳ್ತಿದ್ದು ನಾನು ಕೋಟ್ ಮಾಡ್ತೀನಿ, ನನಗೆ ಭಾಳ ಇಷ್ಟ ಆಗಿತ್ತು ಆ ಮಾತು. ಶ್ರೀರಾಮ ದೇವರಲ್ಲ, ಆತ manifestation of all good values ಅಂತ ಹೇಳಿದರು. ಬಹುಶಃ ನೆನಪಿದೆಯೋ ಇಲ್ವೋ ನಿಮಗೆ. ಅಂದರೆ ಶ್ರೀರಾಮನ ನಿಜ ಏನಿತ್ತು, ಅವನ ಸಮಾಜದ ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಮುಖ್ಯವಾಹಿನಿಗೆ ತರಬೇಕು, ಅವನ ಏಳಿಗೆಗೆ ನಾವು ಬದುಕಬೇಕು ಅನ್ನೋದು ಶ್ರೀರಾಮನ ಸಿದ್ಧಾಂತ ಆಗಿತ್ತು. ಅದನ್ನು ಪಾಲಿಸಿದ್ದು ಗಾಂಧಿ. ಆ ವ್ಯಕ್ತಿಯನ್ನು, ಶ್ರೀರಾಮನ ನೀವು ಹಿಂಬಾಲಕರು ಅಂತ ನೀವು ಕಾಂಗ್ರೆಸ್ನವ್ರು ಹೇಳ್ಕೊತೀರಿ, ಆ ವ್ಯಕ್ತಿಯನ್ನ ಸಾರಿ
ಬಿಜೆಪಿಯವರು
BJP ಅವರು
BJP ಅದು ನೀವು ತಲೆಯಲ್ಲಿ ಇಟ್ಕೊಂಡು ಮೆರಿಬೇಕಿತ್ತು. ಮೆರೆಯೋದು ಬಿಟ್ಟು ನೀವು ಆ ವ್ಯಕ್ತಿಯನ್ನ ನಕಶಕಾಂತ ದ್ವೇಷಿಸ್ತಾರೆ. ಅದಕ್ಕೆ ಒಂದೇ ಕಾರಣ ನನ್ನ ಪ್ರಕಾರ, ದೀನ ದಲಿತರನ್ನ, ವಿಶೇಷವಾಗಿ ಮುಸಲ್ಮಾನರನ್ನ ಅವರು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಕಾರಣಕ್ಕಾಗಿ ಅವರು ಪರಿಶ್ರಮ ಪಟ್ಟರು ಅನ್ನೋದೇ ನಿಮ್ಮ ಸಮಸ್ಯೆ.
ಅಲ್ಲ, ನಾವು ಯಾರನ್ನ ಹೇಟ್ ಮಾಡ್ತೀವಿ ಅಂತ
ಅದಕ್ಕಾಗಿ ಮುಗಿಸ್ಬಿಡ್ತೀನಿ.
ಗಾಂಧೀಜಿ, ಮಹಾತ್ಮ ಗಾಂಧೀಜಿನ
ಮಹಾತ್ಮ ಗಾಂಧಿಯನ್ನ ಬಿಜೆಪಿ ಅವ್ರನ್ನ ದ್ವೇಷ
ಅಂದ್ರೆ ನಾವು ಅವ್ರನ್ನ
BJP ಅವ್ರು ಹೇಟ್ ಮಾಡ್ತೀರಿ ನೀವು.
ಮಾಡ್ತೀರಿ ಮಹಾತ್ಮ ಗಾಂಧಿಯನ್ನ ನೀವು.
ಓಕೆ
ಎಲ್ಲಿ ಯಾಕೆ ನೀವು ಈ ರೀತಿ ಕನ್ಕ್ಲೂಷನ್ಗೆ ಬಂದ್ರಿ?
ಸರಿ ಆಯ್ತು, ಇಲ್ಲ ಅಂತ ಓಪನ್ ಆಗಿ ನಾನು ಹೇಳ್ತಿದ್ದೀನಿ,
ಓಕೆ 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 ನಾನು ನಿಮ್ಮ ಕ್ವಶನ್ ಕೇಳಿ, ಕ್ವಶನ್.
ಓಕೆ, ಹೇಳಿ ಹೇಳಿ, ಕ್ವೆಶ್ಚನ್ ಕೇಳಿ.
ಮುಗಿಸ್ಬಿಡ್ತೀನಿ.
ಹಾಂ,
ಅವ್ರನ್ನ ನೀವು ತಲೆಯಲ್ಲಿ ಹಿಡ್ಕೊಂಡು ಮೆರಿಬೇಕಿತ್ತು, ಅದನ್ನ ಮೆರೆಯೋದಿಲ್ಲ. ಪರೋಕ್ಷವಾಗಿ ಗಾಂಧಿಯನ್ನ ವಿರೋಧ ಮಾಡ್ತೀರಿ, ಅದಕ್ಕೆ ಯಾರು ನೀವು ಇಲ್ಲ ಅನ್ಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ಕಡೆಗೆ ಒಂದೇ ಒಂದು ಮಾತು ಹೇಳ್ತೀನಿ, ಪ್ರಶ್ನೆ ಇದೆ, ಗಾಂಧಿನ ವಿರೋಧ ಮಾಡ್ತೀರಿ ಇಲ್ವಾ ಅನ್ನೋದು ನೀವು ಉತ್ತರ ಕೊಡಿ. ರಾಮ ಬದುಕಿದ್ದರೂ ಸಹ ರಾಮನ ಆಶಯ ಏನಾಗಿತ್ತಲ್ಲ, ಈ ಸಮಾಜ ಹೇಗಿದೆ, ರಾಮರಾಜ್ಯ ಬದುಕಬೇಕು ಅಂತ, ಗಾಂಧಿ ಮಾಡಿದ್ದನ್ನೇ ರಾಮ ಮಾಡ್ತಿದ್ದ ಅಂತ ನನಗನ್ಸುತ್ತೆ
ಕರೆಕ್ಟ್ ಕರೆಕ್ಟ್.
ಎಲ್ಲೋ ಲೂಸು ಅಂತ ಕಾಣಿಸುತ್ತೆ.
ಓಕೆ,
ನನಗೆ ಒಂದು ಮರು ಪ್ರಶ್ನೆ ಇದೆ ಬ್ರದರ್. ಭಾರತೀಯ ಜನತಾ ಪಾರ್ಟಿ ಆಗಲಿ ಅಥವಾ ನಮ್ಮ ವಿಚಾರ ಇಟ್ಕೊಂಡಿರುವಂಥ ಸಂಘಟನೆಗಳಾಗಲಿ, ವಿಶೇಷವಾಗಿ ಸರ್ಕಾರ, ನನಗೆ ಎರಡು ಇನ್ಸ್ಟೆನ್ಸ್ ಕೊಡಿ. ನಿಮಗೆ ನಾವು ಮಹಾತ್ಮ ಗಾಂಧಿಯನ್ನು ನೇರವಾಗಿ ನಾವು ವಿರೋಧ ಮಾಡಿದ್ವಿ ಅನ್ನುವಂಥ, ಅಥವಾ ಪರೋಕ್ಷವಾಗಿಯೇ ಹೇಳಿ, ಎರಡು ಇನ್ಸ್ಟೆನ್ಸ್ ಕೊಡಿ ನನಗೆ ಯಾವುದು ಅಂತ.
ಪರೋಕ್ಷವಾಗಿ.
ಯಾಕೆಂದರೆ ನೀವು ನನ್ನ ಮೇಲೆ ಒಂದು ಆರೋಪ ಮಾಡಿದ್ದೀರಿ, ಆರೋಪದ ಬೇಸಿಸ್ ಏನು ಅಂತ ಕೇಳ್ತಾ ಇದ್ದೀನಿ ನಾನು. ಎರಡು ಇನ್ಸ್ಟೆನ್ಸ್ ಕೊಡಿ ಯಾವುದು ಅಂತ.
ಅಲ್ಲ ಅಂದರೆ ನಾನು ಅವ್ರ ಕ್ವಶನನ್ನು ಲಾರ್ಜರ್ ಆ್ಯಂಗಲಲ್ಲಿ ತಗೋತೀನಿ, ಲಾರ್ಜರ್ ಆ್ಯಂಗಲಲ್ಲಿ.
ಅಲ್ಲಲ್ಲ, I want to know ಯಾವ ಬೇಸಿಸ್ನ ಮೇಲೆ ಈ
okay,
ಪರ್ಟಿಕ್ಯುಲರ್.
ಕನ್ಕ್ಲೂಷನಿಗೆ ನೀವು ಬಂದ್ರಿ ಅಂತ.
ಸೊ ಗಾಂಧಿಯನ್ನು ನೀವು ವಿರೋಧ ಮಾಡ್ತಿಲ್ವಾ ಹಾಗಾದ್ರೆ?
ಚಾನ್ಸೇ ಇಲ್ಲ. ಅವ್ರ ದೇಶದ ಮಹಾತ್ಮ ಗಾಂಧಿ
ಚಾನ್ಸ್ ಇಲ್ವಾ? ಗೋಡ್ಸೆಯನ್ನ ನೀವು ವೈಭವೀಕರಿಸ್ತೀರಿ ಅನ್ನೋದು ಸತ್ಯ ಅಲ್ವಾ?
ಸಾಧ್ಯವೇ ಇಲ್ಲ, 100%.
ಇಲ್ಲ ಅಂತೀರಾ? ಈ ದಿನ ಹೇಳ್ತಿದ್ದೀರಾ?
ನೀವೇನಕ್ಕೆ ಈ ರಾಂಗ್ ಕನ್ಕ್ಲೂಷನ್
ಅಲ್ಲ, ಇದು ಬಹಳ ವರ್ಷ ಇದು ಯೂಟ್ಯೂಬಲ್ಲಿ ಇರುತ್ತೆ. ಬಹುಶಃ ಯಾವುದೋ ಒಂದು ಸಂದರ್ಭದಲ್ಲಿ ಯಾವತ್ತೋ ಒಂದಿನ ನೀವು ಅಪ್ಪಿತಪ್ಪಿ ಗೋಡ್ಸೆಯನ್ನ ಗಾಂಧಿಗಿಂತ ಹೆಚ್ಚು ಅನ್ನೋ ರೀತಿ ನೋಡಿದ್ದೇ ಆದರೆ ಇದನ್ನ ಜನ ನೋಡ್ತಿರ್ತಾರೆ ಅನ್ನೋ ನೆನ್ಪಿಟ್ಕೊಳ್ಳಿ.
ಬ್ರದರ್? 100%. ನಾವು ಹಿಂದೆನೂ ಹೇಳಿಲ್ಲ, ಇವತ್ತು ಹೇಳ್ತಿಲ್ಲ. ನೀವು ಆರೋಪ ಮಾಡ್ತಿರೋರು, ಬರ್ಡನ್ ಆಫ್ ಪ್ರೂಫ್ ಇವಾಗ ನಿಮ್ಮ ಮೇಲಿದೆ.
ಹೌದು ಹೌದು, 75-76 ವರ್ಷ ಕಳೆದಿದ್ದೀವಿ.
ಎರಡು ಉದಾಹರಣೆ ಕೊಡಿ ನೀವು. ಸರ್ಕಾರ, ಒಂದು ನಿಮಿಷ, ಸರ್ಕಾರ ಕಳೆದ 9 ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ ಕೆಲಸ ಮಾಡಿದೆ.
ನಾನು ಓವರ್ ಆಲ್ ಮಾತಾಡ್ತೀನಿ, ಲಾರ್ಜರ್ ಪಿಕ್ಚರ್ ಅಂತ ಹೇಳಿದ್ರಲ್ಲ.
ಲಾರ್ಜರ್ ಪಿಕ್ಚರ್ ಅಲ್ಲೇ ಹೇಳಿ, 75 ವರ್ಷದಲ್ಲೇ ಹೇಳಿ ಆಗಿದ್ರೆ ಸರಿ, ಪರೋಕ್ಷವಾಗೇನೆ ಹೇಳಿ.
ಹೌದು, ಪರೋಕ್ಷವಾಗಿ ಗಾಂಧಿಯನ್ನ ವಿರೋಧ ಮಾಡೇ ಇಲ್ವಾ?
ಎರಡು ಇನ್ಸ್ಟೆನ್ಸ್ ಕೊಡಿ ನೀವು ನನಗೆ.
ವಿರೋಧ ಮಾಡಿಲ್ವಾ? ಉದಾಹರಣೆ ಸಾಕಷ್ಟಿದೆ ಸರ್.
ಎರಡು, ನಾನಿಲ್ಲ, ಎರಡು ಕೊಡಿ ಸರ್, ಸಾಕಷ್ಟು ಇದೆಯಲ್ಲ, ಎರಡು ಕೊಡಿ.
ಗೋಡ್ಸೆಯನ್ನ ನೀವು ಗ್ಲೋರಿಫೈ ಮಾಡ್ತಿರೋ ಇಲ್ವೋ ಸರ್ ಹಾಗಾದ್ರೆ?
ಎರಡು ಕೊಡಿ. ಗಾಂಧಿಯನ್ನ ನಾವು ವಿರೋಧ ಮಾಡ್ತಿದೀವಿ ಅಂತ ನೀವು ಹೇಳಿದ್ರಿ, ಯಾವ ಕಾರಣ ಅಂತ ಎರಡು ಉದಾಹರಣೆ ಕೊಡಿ ಹಿಂದೆ.
ಹೌದು ಹೌದು. ಒಂದೇ ಒಂದು ಎಕ್ಸಾಂಪಲ್ ಕೊಡ್ಬೋದಾದ್ರೆ, ಗಾಂಧಿ ಕಾಂಗ್ರೆಸ್ ಅನ್ನ ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ರು, ಕಾಂಗ್ರೆಸ್ ಅವ್ರು ಮಾಡಲಿಲ್ಲ. ಮುಸಲ್ಮಾನರನ್ನ ಗಾಂಧಿ ಪಾಕಿಸ್ತಾನಕ್ಕೆ ದುಡ್ಡು ಕೊಡಬೇಕು ಅನ್ನೋ ವಿಚಾರ ಏನು ನಡೀತಿತ್ತಲ್ಲ, ಅದ್ರ ಬಗ್ಗೆ ಮಾತಾಡ್ತಿರಲ್ಲ ಸ್ವತಂತ್ರ ಬಂದಾಗ, ಅದನ್ನ ನೀವು ಗಾಂಧಿ ಪ್ರತಿಭಟನೆ ಕೂತ್ಕೊಂಡ್ರು ಅನ್ನೋ ಕಾರಣಕ್ಕೆ ಗಾಂಧಿನ ದ್ವೇಷಿಸ್ತಿರೋ ಇಲ್ವೋ ನೀವು?
ಏ, ಇವ್ನ ಯಾವನ ಸೆಡೆ ನನ್ ಮಗ.
ನಾನು ಹೇಳ್ತಿರೋದು ನಾವು ದ್ವೇಷಿಸ್ತಿಲ್ಲ, ಆದ್ರೆ ನಾವು ದ್ವೇಷಿಸ್ತಿದೀವಿ ಅಂತ ನೀವು ಹೇಳ್ತಿರೋದ್ರಿಂದ ನನಗೆ ಎರಡು ಉದಾಹರಣೆ ಕೊಡಿ.
ಪ್ರತಿಭಟನೆ ಮಾಡ್ಲಿಕ್ಕೆ ತಯಾರಾಗಿದ್ರು. ಹೌದು, ನಮ್ಮ ಪ್ರಕಾರ ನೀವು ದ್ವೇಷಿಸ್ತೀರಿ. ಹೇಳ್ತಿದ್ದೀನಲ್ಲ ಉದಾಹರಣೆ, ಪಾಕಿಸ್ತಾನಕ್ಕೆ ದುಡ್ಡು ಕೊಡೋ ವಿಚಾರದಲ್ಲಿ ಅವರು ಪ್ರತಿಭಟನೆ.
ಯಾವುದು ಯಾವುದು ನಾವು ದ್ವೇಷ, ಒಂದು ನಿಮಿಷ ನಿಮಿಷ ನಿಮಿಷ, ನಾವು ಅವರನ್ನ
ಇವಾಗಲ್ಲ, ನಾನು ಅವತ್ತಿಂದ ಇತಿಹಾಸ ಹೇಳ್ತಿದ್ದೀನಿ.
ನಾನು
ದ್ವೇಷಿಸಿದೀವಿ ಅಂತಾದ್ರೆ ಯಾವ್ದಾದ್ರೂ ಅವ್ರನ್ನ ಅಪಮಾನ ಮಾಡಿರುವಂಥ ಉದಾಹರಣೆ ಬೇಕು.
ಹೌದು,
ಎರಡು ಉದಾಹರಣೆ ಕೊಡಿ.
ದ್ವೇಷಿಸ್ತಿದ್ರೋ ಇಲ್ವೋ?
ಇಲ್ಲ ಅಂತ
ಇಲ್ಲ ಅಂತ ಹೇಳಿದ್ರು ಅವರು,
ಹಾ, ಸರಿ, ಆಯ್ತು.
ಹೇಳ್ತಿದ್ದೀನಲ್ಲ,
ಕ್ವಶನ್ ಹಾಗಾದ್ರೆ ಆನ್ಸರ್ ಸಿಕ್ತು ನನಗಾಗಾದ್ರೆ.
ಇಲ್ಲ ಅಂತ ಹೇಳಿದ್ರು. ಓಕೆ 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 ಓಕೆ, ಇಲ್ಲ ಅಂತ ಹೇಳಿದ್ರು ಅವರು, ಇಲ್ಲ ಅಂತ ಹೇಳಿದ್ರು.
ಕರೆಕ್ಟು, ಬಟ್ ಎರಡು ಉದಾಹರಣೆ ಕೊಡಿ.
ಆಯ್ತು, ದ್ವೇಷ ಆನ್ಸರ್ ಸಿಕ್ತು ನನಗೆ.
ಬಟ್ ಅವರ ಎಸ್, ಅವರ ಪ್ರಶ್ನೆಯಲ್ಲಿದ್ದದ್ದು
ಅಲ್ಲ, ನೀವು ನನಗೆ ಎರಡು ಉದಾಹರಣೆ ಕೊಡ್ಬೇಕಲ್ಲ.
ಉದಾಹರಣೆ ಹೇಳಿದ್ನಲ್ಲ, ಪಾಕಿಸ್ತಾನಕ್ಕೆ ದುಡ್ಡು ಕೊಡಬೇಕು ಅಂತ ಗಾಂಧಿ ವಾದ ಮಾಡಿದ್ರು, ಪರೋಕ್ಷವಾಗಿ ಅದನ್ನ ನೀವು ವಿರೋಧ ಮಾಡಿದ್ರಿ.
ಯಾವುದು? ಹೌದು, ಅವಾಗ ಹಾ ಅಲ್ಲ ಹಾ.
ಕಾಕ ಬಿಜೆಪಿ ಅಥವಾ ಅವತ್ತಿನ ಹಿಂದೂ ಮಹಾಸಭದವರು, ಅದು ಗಾಂಧಿ ವಿರೋಧ ಮಾಡ್ದಂಗೆ ಅಲ್ಲ. ಇನ್ನು ಸಾಕಷ್ಟು ವಿಷಯಗಳನ್ನು ಗಾಂಧಿ ವಿರೋಧ ಮಾಡ್ತಿದ್ದೀರಿ.
ಈಗ ಆ ಲಾಜಿಕ್ಕಿಗೆ ನೀವು ಒಂದು ನಿಮಿಷ, ಆ ಲಾಜಿಕ್ಕಿಗೆ ನೀವು ಹೋಗ್ತೀರಿ ಅಂತಾದ್ರೆ ನೀವು ಸಿದ್ದರಾಮಯ್ಯನವರು ಮತ್ತೆ ನಿಮ್ಮ ಪಾರ್ಟಿಯವರು, ನಿಮಿಷ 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 ಒಂದು
ಹಾ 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 ಹಾ, ಸರಿ ಸರಿ ಸರಿ. ಒಂದು ಉದಾಹರಣೆ, ಒಂದು ಸಿಕ್ತು
ಒಂದು ನಿಮಿಷ, ಒಂದು ನಿಮಿಷ,
ನಿಮಿಷ ಬ್ರದರ್, ಒಂದು ನಿಮಿಷ ಒಂದು ನಿಮಿಷ
ನನಗೆ ಈ ಕ್ಷಣಕ್ಕೆ ಸಿಕ್ತು, ಈ
ಎಸ್ ಎಸ್,
ಒಂದು ನಿಮಿಷ ನಿಮಿಷ ನಿಮಿಷ
ಕ್ಷಣಕ್ಕೆ ಸಿಕ್ತು ನನಗೆ.
ಅಲ್ಲ ಅಲ್ಲ, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ,
ಅಲ್ಲ ಒಂದು ನಿಮಿಷ, ನೀವು ಆ ಲಾಜಿಕ್ಕಿಗೆ ಹೋಗ್ತೀರಿ ಅಂತಂದ್ರೆ ಗಾಂಧಿ ಯಾವುದೋ ಒಂದು ವಿಚಾರದ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ರು, ಆ ಕಾರಣಕ್ಕೆ ಆ ಕಾಲಘಟ್ಟದಲ್ಲಿ ಅದನ್ನು ಸರಿಗಿಲ್ಲ ಅನ್ನೋ ಕಾರಣಕ್ಕೆ ಒಂದು ಪೊಸಿಷನ್ ಆಗಿನ ನಾಯಕರು ತಗೊಂಡಿದ್ರು ಅಂತ ಆದ್ರೆ ಆ ಕಾರಣಕ್ಕೆ ನಮ್ಮನ್ನ ಗಾಂಧಿ ದ್ವೇಷಿಗಳು ಅಂತ ನೀವು ಬಿಂಬಿಸ್ತೀರಿ ಅನ್ನೋದಾದ್ರೆ, ಮಹಾತ್ಮ ಗಾಂಧೀಜಿ ಗೋಹತ್ಯೆಯನ್ನು ನಿಷೇಧ ಮಾಡಬೇಕು ಅಂತ ಅವ್ರಿಗಿಂತ ದೊಡ್ಡದಾಗಿ ಪ್ರತಿಪಾದನೆ ಮಾಡಿದಂಥ ವ್ಯಕ್ತಿ ಮತ್ತೊಬ್ಬರಿರಲಿಲ್ಲ.
ಹ್ಮ್ ಹ್ಮ್ ಸರಿ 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 ಸರಿ. ಹ್ಮ್ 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 ಸರಿ.
ನೀವು ಸರ್ಕಾರ ಶಪಥ ತಗೊಳ್ಳೋದಕ್ಕಿಂತ ಮುಂಚೆನೇನೆ ನಾವು ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ವಾಪಸ್ ತಗೋತೀವಿ ಅಂದ್ರಲ್ಲ, ಇದು ನೀವು ಗಾಂಧಿ ದ್ವೇಷ ಮಾಡೋದಾಗ್ಲಿಲ್ವಾ?
ಹ್ಮ್ ಗಾಂಧಿಯನ್ನ ನೀವು ವಿರೋಧ ಮಾಡಲ್ಲ ಅಲ್ವಾ? ಗಾಂಧಿಯನ್ನ ನೀವು ವಿರೋಧ ಮಾಡಲ್ಲ ಅಲ್ವಾ?
ನಾವು ಮಾಡಲ್ಲ.
ಇಲ್ಲಿ ನನಗೆ ಉದಾಹರಣೆ ಕಾಣಿಸ್ತಿದೆ.
ಈಗ ನೀವು ಗಾಂಧಿವಾದಿಗಳಲ್ಲಪ್ಪ,
ನಾವು ಗಾಂಧಿವಾದಿಗಳೇ,
ಒಂದು ನಿಮಿಷ, ಒಂದು
ನೀವ್
ಗಾಂಧಿಯ
ನಿಮಿಷ.
ಹೇಳ್ಬೇಕಲ್ಲ.
ಬಹುಶಃ ಭಾಗಶಃ ವಿಷಯಗಳನ್ನು ಒಪ್ತೀವಿ.
ಕಾರಂತ್ರೆ ಕಾರಂತ್ರೆ, ಅಲ್ಲ, ಒಂದೇ ನಿಮಿಷ, ಒಂದು.
ಇಲ್ಲಿದೆ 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 ಬಿಜೆಪಿ.
ಈಗ ನಾವು 77ನೇ ಸ್ವಾತಂತ್ರ್ಯೋತ್ಸವದಲ್ಲಿದ್ದೀವಿ. ನಾವು 100 ವರ್ಷ ಆದಾಗ ದೇಶ ಏನಿರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ.
ಹಾ ಹಾ,
I don't want to bring it to Karnataka politics.
ಕಹಿ ಘಟನೆಗಳನ್ನು ಮಾತಾಡೋದು ಬೇಡವೆ? ಕಹಿ ಘಟನೆಗಳನ್ನು ಮಾತಾಡೋದೇ ಬೇಡವಾ?
ಇಲ್ಲಿ Siddaramayya DK ಶಿವಕುಮಾರಿಗೆ ತರಬೇಕಾಗಿಲ್ಲ.
ಇದೆ, ಅವ್ರು ಸಾಕ್ಷಿ ಕೇಳಿದ್ರಲ್ಲ,
ಅಲ್ಲಲ್ಲ
ನಿಮ್ಮ ಪ್ರಶ್ನೆಯ ಮೂಲ
ಇಲ್ಲೊಂದು ಉದಾಹರಣೆ
ಬ್ರದರ್, ನನ್
ಆಶಯ ಏನಿತ್ತು?
ಇದೆ ನನಗೆ, ಇಲ್ಲೊಂದು ಉದಾಹರಣೆ ಇದೆ. ನಿಮ್ಮವರೇ ಬಿಜೆಪಿಯ ಕಾರ್ಯಕರ್ತರು ಗಾಂಧಿಯನ್ನ ಒಂದು ಬೊಂಬೆಯನ್ನ ಸುಡೋ ಅಂತ ದೃಶ್ಯ ಯಾರೋ ಮಾಡ್ಬಿಟ್ರು, ನಾವು ಮಾಡಿದ್ದಲ್ಲ ಅಂತ ನೀವು ಉತ್ತರ ಹೇಳ್ತೀರಲ್ವಾ?
ಹೇಳಿ ಬ್ರದರ್, ಅದು ಅಲ್ಲಲ್ಲ, ಒಂದ್ ನಿಮಿಷ ನಿಮಿಷ ನಿಮಿಷ
ಸರಿ, ಆಯ್ತು, ಓಕೆ,
ಎಲ್ಲ ಜೋಗಿ ರೋಗದವನೇ.
ತೊಂದರೆ ಇಲ್ಲ.
ನೋಡಿ, ನನ್ನ ಸಿಂಪಲ್ ಪ್ರಶ್ನೆ ಇದೆ. ನೀವು ಗಾಂಧೀಜಿಯವರು ಈ ಒಂದು ಸಿದ್ಧಾಂತದ ಒಂದು ಪೊಸಿಷನ್ ತಗೊಂಡಿದ್ರು, ಆ ಪೊಸಿಷನ್ ನೀವು ವಿರೋಧ ಮಾಡಿರೋದ್ರಿಂದ ನೀವು ಗಾಂಧಿಯನ್ನು ವಿದ್ವೇಷಿಸ್ತೀರಿ ಅಂತ ನೀವು ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದೀರಿ. ನನ್ನ ಪ್ರಶ್ನೆ ನಿಮಗಿದೇನೆ, ಮಹಾತ್ಮ ಗಾಂಧೀಜಿ ಗೋಹತ್ಯೆಯನ್ನು ನಿಷೇಧಿಸಬೇಕು ಅಂತ ಅವರು ಜೀವನದಲ್ಲಿ ಪ್ರತಿ ಸಂದರ್ಭದಲ್ಲೂ ಹೋರಾಟ ಮಾಡಿದಂಥವ್ರು.
ನೀವು ನಿಮ್ಮ ಪಾರ್ಟಿ ಗೋಹತ್ಯೆಯನ್ನ ಸಪೋರ್ಟ್ ಮಾಡ್ತೀರಿ, ಕಾನೂನನ್ನ ಮಾಡಿರೋ ಕಾನೂನನ್ನು ವಾಪಸ್ ತಗೋತೀರಿ, ನೀವು ಗಾಂಧಿ ದ್ವೇಷಿಗಳಾಗೋದಿಲ್ವಾ?
ಗಾಂಧಿಯ ಭಾಗಶಃ ವಿಷಯಗಳನ್ನ ಒಪ್ತೀವಿ, ಯಾವುದೋ ಒಂದೋ ಎರಡೋ ಒಪ್ಪದೇ
ಅಲ್ಲಲ್ಲ,
ಸೊ ನೀವು
ಇರ್ಬೋದು.
ಒಂದು ನಿಮಿಷ ಕಾರಂತ್ರೆ,
ನೀವು ಕೂಡ ನೀವು ನಾವು
ಭಾಗಶಃ ನೀವು ಒಪ್ಪಿದಾಗ ಗಾಂಧಿ ಇದು
ಅಲ್ಲಲ್ಲ
ಒಪ್ಕೊಂಡಾಗ ನೀವು
ಇದು
ಕಾರಂತ್ರೆ,
ಒಪ್ಕೋತೀರಾ?
ಇದು ಅನುಕೂಲ ಸಿಂಧು ರಾಜಕಾರಣ, ಇದು ಅನುಕೂಲ ಸಿಂಧು ರಾಜಕಾರಣ
ಒಂದು ನಿಮಿಷ, ಒಂದು ನಿಮಿಷ ಕಾರಂತ್ರೆ, ಕಾರಂತ್ರೆ, ಈಗ
ನೀವು ಹೇಳಿ ಹಾಗಾದ್ರೆ
ಬ್ರದರ್.
ಕಾರಂತ್ರೆ, ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ ಕಾರಂತ್ರೆ,
ಗಾಂಧಿಯನ್ನ ನೀವು ವಿರೋಧ ಮಾಡಲ್ವಾ?
ಸೊ ನಾನು ಹೇಳದ್ನಲ್ಲ ಇಲ್ವೇ ಇಲ್ಲ ಅಂತ.
ಕಾರಂತ್ರೆ, ಈಗ ಗಾಂಧಿ ಬೇಲ ಒಂದು.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.